ಸಿಗ್ಲಿಲ್ಲ ಬಟ್ಟಿ.
ಹೊಡ್ಕೊಂಡಿತ್ತಂದ್ರ ಹೆಂಗ್ ಹೊಡ್ಕೊಟ?
ಏ ಬಸ್.
ಒಂದೇ ಹತ್ತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ 5:30 ಆಗ್ಯದ. 5:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ ರೀ ಶಾಪಿಂಗ್ಗೆ. ನಾಳೆ ಮಾರ್ಚ್ 20 ನನ್ನ ಮಗನ ಎರಡನೇ ಮಗನ ಬರ್ತಡೇ. ಒಂದು ಸ್ವಲ್ಪ ಬಟ್ಟೆ ತೊಗೊಳೋದಿತ್ತು ಅವನಿಗೆ. ಹಾಗೆ ಒಂದು ಸ್ವಲ್ಪ ಕಾಯಿಪಲ್ಯ ಗಿಪಲ್ಯ ಏನೇನೋ ತರೋದಿತ್ತು. ಅದ್ರ ಸಲುವಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ದಿನ ಸಾಧ್ಯ ಆದರೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ, ಅಥವಾ ಇಲ್ಲಾಂದ್ರೆ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬಾ ಬಟ್ಟೆ ಅದು ಅದು ಸಾಲಂಗಿಲ್ಲ ಪಸಿ. ಕಾಯಿಪಲ್ಯ ತರಬೇಕು. ಬೇರೆ ಬ್ಯಾಗ್ ತಗೋ, ಕೆಂಪಂದನ್ನಲ್ಲ. ಕಾಯಿಪಲ್ಯ ತರ್ಬೇಕು, ಹಾಲು ತರಬೇಕು. ಬನ್ನಿ ನೋಡೋಣ ಅಂತ ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಯಾ ಸುಮ್ ಕುಂದ್ರಿಗ.
ಸುಮ್ ಕುಂದ್ರಿಗ. ನನ್ನ ಮಗ ಟಕ್ಳೆ ಆಗೇನ್ರಿ, ಟಕ್ಳೆ. ಏ ಕೂದ್ಲ.
ಸುಮ್ ಕುಂದ್ರಿಗ.
ಏನು? ಏ ದೇವಣ್ಣ, ಬಟ್ಟೆ ನೀನು ಬರ್ತಾ ನಿನಗೆ.
ಇದ್ರ ನಡೀತೇನ ಹೋದೆವು.
ನೀನು ಬರ್ತೀ? ಬಾ ಹೋಗ ಮತ್ತೆ. ಅರ್ಬಿ ಇಲ್ಲ, ಕರೆಕ್ಟ್ ಅದ. ನಿನ್ನ ಟೀ ಶರ್ಟ್ ಚಂದ ನೋಡು, ವೈಟ್ ಕಲರ್ ಎಷ್ಟು ಚಂದ. ನಾನು ನಿನ್ನ ಸೇಮ್ ಸೇಮ್ ಆಗಿ ನೋಡು. ಬಾ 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 ಪಾಟೀಲ್.
ಇದ್ರ ಹಾಕ್ರಿ ಅಂತ.
ಹ್ಞೂ, ಬಾ ಬಾ ಹೋಗ ಮತ್ತೆ ಬಾ. ಅಲ್ಲಿ ಏನೂ ಬೇಡಬಾರ್ದು ಅವನಿಗೆ ಒಯ್ಯೋದು.
ಈಕಿನ ಬರ್ರಿ ಏನಿಲ್ಲ ಒಂದು.
ಮೊದಲೇ ಹೇಳ್ದಾಗೆ ಈ ವಿಡಿಯೋದೊಳಗೆ, ಈ ಲಾಗ್ನೊಳಗೆ ನಾನು 2 ಡೇಸ್ ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ ಅವತ್ತಿನ ದಿನ ಮಾರ್ಚ್ 19ನೇ ತಾರೀಕಿನ ದಿನ ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆ ಹಿಡ್ಕೊಂಡು ಕೂಡ ನನಗೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಇದರಲ್ಲಿ ಬರ್ತಡೇ ಲಾಗು ಹಾಗೆ ಬರ್ತಡೇ ಶಾಪಿಂಗ್ ಲಾಗ್ ಕೂಡ ಎರಡೂ ಒಂದೇ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ ಫ್ರೆಂಡ್ಸ. ನನ್ನ ಮಗನ ಬರ್ತಡೇ ಯಾವ ರೀತಿ ಮನೆಯಲ್ಲಿ ಸಿಂಪಲ್ಲಾಗಿ ಯಾವ ರೀತಿ ಮಾಡಿದ್ದೀವಿ ನಾವು ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಸೇರಿ ಅನ್ನೋದನ್ನು ಅಷ್ಟಷ್ಟೇ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೂ ಕೂಡ ನನ್ನ ಫ್ಯಾಮ್ಲಿ ಬಗ್ಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಮಾರ್ಚ್ 19ನೇ ತಾರೀಕು ಹಾಗೆ ಮಾರ್ಚ್ 20ನೇ ತಾರೀಕು 2 ದಿನದ ಲಾಗ್ ಆಗಿರುತ್ತೆ. ಹಾಗೆ ಇದು ಮಾರ್ಚ್ 21ನೇ ತಾರೀಕು ನಾನು ವಿಡಿಯೋಕ್ಕೆ ವಾಯ್ಸ್ ಕೊಡ್ತಾ ಇರೋದ್ರ ಫ್ರೆಂಡ್ಸ್. ಯಾಕಂದರೆ ನಾನು ವಿಡಿಯೋನ ಮಾಡಿ ಇಟ್ಕೊಂಡಿರ್ತೀನಿ, ಎಡಿಟ್ ಮಾಡೋದಾಗಲಿ ಅಥವಾ ವಿಡಿಯೋನ ಸೇವ್ ಮಾಡಿಕೊಂಡು ಅಪ್ಲೋಡ್ ಮಾಡೋದಾಗಲಿ ನನಗೆ ಅದಕ್ಕಿಂತ ಯಾವ ದಿನ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಆ ದಿನವೇ ನಾನು ವಿಡಿಯೋಕ್ಕೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋದ್ರಿ ಫ್ರೆಂಡ್ಸ್. ಅದೇ ರೀತಿ ಇವತ್ತು March 21 SLC board exam ಇದೆ. ಇವತ್ತು ಯಾರೆಲ್ಲ SLC exam ಬರಿತಾ ಇರುವಂಥ ನಮ್ಮ ಕರ್ನಾಟಕದ ಎಲ್ಲ ಮಕ್ಕಳಿಗೂ ಕೂಡ ಆಲ್ the best ಅಂತ ಹೇಳ್ತಾ, ಈ ನನ್ನ ಪರವಾಗಿ ಹಾಗೆ ನನ್ನ ಫ್ಯಾಮ್ಲಿ ಪರವಾಗಿ ಹಾಗೆ ನನ್ನ ಮಕ್ಕಳ ಪರವಾಗಿ ಕೂಡ ಎಲ್ಲ SLC ಬರೆಯುವಂಥ ಮಕ್ಕಳಿಗೆ ಆಲ್ the best. ಹಾಗೆ ನನ್ನ ಮಗನೂ ಕೂಡ SLCಯಲ್ಲಿ ಎಕ್ಸಾಮ್ ಇವತ್ತು ಬರಿತಾ ಇದ್ದಾನೆ, ನನ್ನ ಮೊದಲನೇ ಮಗ. ನನಗೂ ಕೂಡ ಒಂದು ರೀತಿ ಖುಷಿ ಇದೆ, ಇನ್ನೊಂದು ರೀತಿ ನರ್ವಸ್ನೆಸ್ ಕೂಡ ತುಂಬಾ ಇದೆ ರೀ ಫ್ರೆಂಡ್ಸ. ನನ್ನ ಮಗನಿಗೆ ಎಷ್ಟು ಖುಷಿ ಇದೆ, ಎಷ್ಟು ನರ್ವಸ್ನೆಸ್ ಇದೆ ಅನ್ನೋದು ಗೊತ್ತಿಲ್ಲ. ಆದರೂ ಕೂಡ ಬೆಳಗ್ಗೆ ಅವ್ನ ಫೋನಲ್ಲಿ ಮಾತಾಡಿರೋದು ನೋಡಬೇಕಾದ್ರೆ ಅವನಿಗೆ ಕಾನ್ಫಿಡೆಂಟ್ ಇದೆ, ಬರಿತೀನಿ ಅನ್ನೋ ಭರವಸೆ ಅವನಿಗಿದೆ ಅಂತ ನನಗೂ ಕೂಡ ಅರ್ಧ 50-50 ಇದೆ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ 50-50 ಮತ್ತು 75% ಅಂತ ಇಲ್ಲ, 50-50 ಇದೆ ನನ್ನ ಮಗನ ಬಗ್ಗೆ ನನಗೆ. ಯಾಕಂದ್ರೆ ಅತಿ ನನ್ನ ಮಗ ಭಾರಿ ಹುಷಾರು ಅದನ, ಶಾಣೆ ಅದನ, ಎಲ್ಲೋ ನೂರಕ್ಕೆ ನೂರು ಬರಿತಾನೆ ಅನ್ನೋದು ಕೂಡ ತಪ್ಪಾಗುತ್ತೆ. ಯಾಕಂದ್ರೆ ಎಷ್ಟೇ ಹುಷಾರಿದ್ದ ಮಕ್ಕಳು ಕೂಡ ಕೆಲವೊಂದು ಸಾರಿ ನರ್ವಸ್ನೆಸ್ ಆಗಿ ಎಕ್ಸಾಮ್ ಅನ್ನೋದು ಎಲ್ಲ ಮಕ್ಕಳಿಗೆ ಒಂದು ಸ್ವಲ್ಪ ಧೈರ್ಯನ ಕಮ್ಮಿ ಮಾಡಿಸ್ಬಿಡ್ತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಂದು ಯಾವ ರೀತಿ ಅದ ಅನ್ನೋದು ನನಗೂ ಕೂಡ ಅರ್ಧಕ್ಕೆ ಅರ್ಧನೇ ಭರವಸೆ ಇರೋದು. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರುವಂಥ ನಿಮ್ಮ ಮಕ್ಕಳು ಏನಾದರೂ SLC exam ಬರೀತಿದ್ರೆ ನನ್ನ ಪರವಾಗಿ ನಿಮ್ಮ ಮಕ್ಕಳಿಗೆ all the best sisters and brothers, ಯಾರೇ ನೋಡಲಿ. ಹಾಗೆ ಇವತ್ತಿನ ದಿನ ನನಗೆ ಒಂದು ರೀತಿ ಖುಷಿ ಕೂಡ ಆಗ್ತಾಯಿದೆ. ಯಾಕಂದರೆ ನಾನು 2006, 2007ನೇ ಇಸ್ವಿ ಒಳಗೆ ನನ್ನ SLC complete ಆಗಿದ್ದು. ಈಗ ನನ್ನ ಮಗ 2024, 25ನೇ ಇಸ್ವಿಯಲ್ಲಿ ನನ್ನ ಮಗನ SLC complete ಆಗ್ತಾಯಿದೆ. ನನ್ನ ಮಗನಿಗೂ ನನಗಿರುವ ಏಜು 17 ವರ್ಷ ರೀ ಫ್ರೆಂಡ್ಸ. 17 ವರ್ಷ ಡಿಫ್ರೆನ್ಸ್ ಒಳಗೆ ನನ್ನ ಮಗ ಈಗ SLCಯಲ್ಲಿ ಎಕ್ಸಾಮ್ ಬರಿತಾ ಇದ್ದೀನಿ. ಈ 17 ವರ್ಷದ ಹಿಂದ್ಗಡೆ ನಾನು ಯಾವ ರೀತಿ ಎಕ್ಸಾಮ್ಗೆ ಪ್ರಿಪ್ರೇಷನ್ ಆಗ್ತಿದ್ದೆ, ಹಾಗೆ ನನ್ನ ಫ್ಯಾಮ್ಲಿ ಮೆಂಬರ್ಸ್ ಅಂದರೆ ನನ್ನ ತಂದೆ ತಾಯಿ ಯಾವ ರೀತಿ ಮಾಡ್ತಾಯಿದ್ರು ಅನ್ನೋದನ್ನು ನನಗೆ ಈಗ ಅರ್ಥ ಆಗ್ತಾಯಿದೆ. ಯಾಕಂದ್ರೆ ನಾ 10th exam ಬರೆಯೋ ಟೈಮ್ದಾಗ ನಂದು ಜೇವರ್ಗಿ ತಾಲೂಕು ನೆಲೋಗಿ ಎಂಬ ಒಂದು ಹಳ್ಳಿಯಲ್ಲಿ ನನ್ನ ಎಕ್ಸಾಮ ನಡೀತಾ ಇದ್ದು. ಆ ನೆಲೋಗಿಗೆ ನನ್ನೂರಿಂದ ನನ್ನಪ್ಪ ಡೈಲಿ ಬಂದು ಹೋಗಿ ಮಾಡೋರು ಎಕ್ಸಾಮ್ ಟೈಮ್ದಾಗ. ನೀನು
ಫ್ರೆಂಡ್, ನಮ್ಮ ಮಮ್ಮಿ ಎಟ್ ಹುಚ್ಚಿದ್ರಾರ, ನನಗೆ ಹೊಳ್ ಹೊಳ್ ಮಾತಾಡತ್ತಾರ.
ನಾ ಸೀದಾ ಮಾತಾಡಿದ್ರ ನನಗೆ ಹೊಳ್ ಹೊಳ್ ಮಾತಾಡತ್ತಲ್ರಿ.
ಭಾಳ ಅಲ್ಲಿ ಇದು ವಿಡಿಯೋದ ಮುಂದೆ ವಿಡಿಯೋದ ಮುಂದೆ ಬಂದು ಹೇಳ್ಬಾ.
ನಾ ಏನ್ ಮಾಡತ್ತೀನ್ರಿ ಈಗ ನೋಡ್ರಿ.
ನೀ ಅಲ್ಲಿ ನಿಂತು ಹೇಳೋದು ಕಾಣಿಸ್ತದ. ಏನು ಹೊಳ್ಳಿ ಮಾತಾಡ್ಲತ್ತಿ?
ಎಲ್ಲ ಮಾತಾಡತ್ತಿ. ಬರೇ ವಿಡಿಯೋ ಚಾನೆಲ್ ಮಾಡ್ಯಾರ, ಯಾರು ಕಲಿಸ್ಯಾರ ಇವ್ರು? ನೀವು ಕಲಿಸ್ಬೇಡ ಹಂಗ ವಿಡಿಯೋ ಮಾಡ್ಯಾರ ನೋಡು.
ಹೆಂಗೆ ಮಾಡೋದು ಈಗ? ವಿಡಿಯೋ ಮಾಡಲಿ, ಬಂದ್ ಮಾಡಲಿ?
ಬಂದ್ ಮಾಡು, ಬಂದ್ ಮಾಡು. ವಿಡಿಯೋ ಮಾಡೋದಿತ್ತಂದ್ರ
ಹ್ಞೂ.
ಕೊಂಡಿ ಹಾಕೋಬೇಡ.
ಈಗ ಸ್ಟಾಪ್ ಮಾಡಲಿ? ನೀ ಸ್ಟಾಪ್ ಮಾಡಿ. ಈಗ ನಂದು ಡ್ರೆಸ್, ಅಣ್ಣನ ಡ್ರೆಸ್ ತೋರಿಸ್ಲಿ, ದೇವಣ್ಣಂದು.
ಬೇಡ ನಂದು.
ಯಾಕೆ? ನಿಂದು ನಿನ್ನ ಬರ್ಡೇಗೆ ತಂದಾಗ ನಿಂದು ಡ್ರೆಸ್ ತೋರಿಸಿನಿ
ಯಾವಾಗ ಕಳಿಸಿ?
ನಿನ್ನ ಬರ್ಡೇ ಟೈಮ್ದಾಗ.
ಯಾವಾಗ ಕಳಿಸಿ?
ದೇವು ಅಣ್ಣನ ಡ್ರೆಸ್. ಏ ಏ, ಬಂದ್ ಮಾಡಬೇಡ ಪಾಟೀಲ್.
ನೋಡ್ಕೊಳ್ಳಿ, ನನ್ ಬಡಾಕ ಏನೋ ಗಿಫ್ಟ್ ಆಟಾರಲ್ರಿ ಯಾರು ಅರ್ಬಿಯಾರು. ತಾವೆಲ್ಲರಿಗೆ ಯಾರು ಹ್ಯಾಪಿ ಬರ್ತ್ಡೇ ಇರ್ತಾರ ಅವರಿಗೆ ಜೀವ ಮಾತಾಡ್ರಿ. ನಾವು ಹುಚ್ಚತ್ತಿ.
ನಾವು ಹುಚ್ಚತ್ತಿ.
ಮತ್ತೆ ಯಾರು ಬರ್ಡೇ ಇರ್ತಾರ ಅವರಿಗೆ ವಿಶ್ ಮಾಡ್ತಿಲ್ಲ.
ನಿನ್ನ ಬರ್ಡೇ ಇದ್ದಾಗ.
ಇಲ್ಲ.
ಹ್ಞೂ, ಆಯ್ತು. ಚಂದವೆಲ್ಲ ಕೇಳೋರಿ.
ಲುಂಗಿ ಉಟ್ಕೊಂಡು ಅರ್ಬಿ ಕಲೀತಾರ ಮಾಡಿ.
ನಮ್ಮ ಅಣ್ಣನ ಡ್ರೆಸ್ ಹೆಂಗದವ್ರಿ ಫ್ರೆಂಡ್ಸ? ಲೈಕ್
ಸಣ್ಣಿಲ್ಲ, ನನಗೆ ಅರ್ಬಿ ತರ್ಬೇಕೀಗ.
ಸದ್ ಹೋಗ ಮತ್ತರ್ಲಕ್ಕ ಹೋಗಮ್ಮಿ. ಚಲೋ ಧ್ಯಾನ್ they. Time ಎಷ್ಟಾಗಿದೆ ರಾತ್ರಿ?
ರಾತ್ರಿ ಆಗಿಲ್ಲ, ಬಿಸಿಲದ.
ಬಿಸಿಲದ ತೋರ್ಸಮ್ಮು. ಬಿಸಿಲದ, ಇದು ಅದ.
9 ಆಗ್ಯದ.
ಬಿಸಿಲದ, ಬಿಸಿಲದ.
ಬಿಸಿಲೇ ಅದ ಇಲ್ಲ, ಮಾಡ್ ಕಾಣಿಸತ್ತದ.
ಮಾಡಿ ಕಾಣಿಸ್ಲತ್ತದ.
ಮಾಡ್ನ್ಯಾಗ ಏನ್ ಬಿಟ್ಟಾರ? ಹೊಲ ಗುಂಡ್ ಕಾಣತ್ತಲ್ಲ.
ಹ್ಞೂ, ಹೌದೌದು. ಬಸ್ ಹಂಗೆಕ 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 ಹಂಗೆ ಹಂಗೆಕ.
ಮನಸ್ಸು ಬರಲಾಗ್ಯದ ಮಾಡಾತಿ.
ಮನಸ್ಸು ಬರ್ಲಿಕ್ಕಂದ್ರೆ ಹೆಂಗೆ ಬೇಕು ಹಂಗೆ ಚೀರಾಡೋದು, ಹಾರಾಡೋದು, ಒಕ್ಕಟ್ಟೋದು ನಡೀತದೇನು? ಹಲೋ ಅಣ್ಣ ರೀ, ನಿಮ್ಗೆ ಬೆಲ್ಟ್ ತೊಗೊಂಡು ಹೊಡ್ಕೋತ ಹೇಳಿನ್ರಿ, ಅಭ್ಯಾಸ ಮಾಡತ್ ಹೇಳಿದ್ರಿ. ಹ್ಞೂ, ಟಕ್ಳು ಟಕ್ಳು.
ಹೊಡ್ಕೊಳ್ದಿತ್ತಂದ್ರ ಹೆಂಗ್ ಹೊಡ್ಕೊತಾನ ಫ್ರೆಂಡ? ಲುಂಗಿ ಉಟ್ಕೋತಾರ್ರಿ, ಅರ್ಬಿ ಕಲಿತಾರ್ರಿ, ಜೋರಾಸಿ ಹೊಡ್ಕೋತಾರ್ರಿ. ಒಬ್ಬ ಒಬ್ಬ ಕಲಿಸತಾನ್ರಿ.
ಹೊಡೆತೋರಿಸ್ತೀನಿ ಬಾ.
ಅವ ಕಲಿಸಾನ, ಅವ್ನಿಗೆ ಹೊಡಿರ ಬ್ಯಾನ್ ಆತಾರ್ರಿ. ಅವ್ರ ಹೋಗಿ ಡೇಟ್ ಕೊಟ್ಟಂದ್ರೆ ಅವ.
ನೆಕ್ಸ್ಟ್ ಡೇ ಈ ವಿಡಿಯೋ ಕ್ಲಿಪ್ನ ಶೇರ್ ಮಾಡ್ಕೋತಾ ಇರೋದ್ರ ಫ್ರೆಂಡ್ಸ. ಬರ್ಡೇ ಮಾಡೋ ಟೈಮ್ದಲ್ಲಿರೋ ವಿಡಿಯೋನ ಕಂಟಿನ್ಯೂ ಹಾಕೋತಾ ಇದ್ದೀನಿ. ಒಂದು 8ರಿಂದ 10 ನಿಮಿಷ ವಿಡಿಯೋ ಇರ್ಬೋದು, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಈಗ ನಮ್ಮ ಅಪಾರ್ಟ್ಮೆಂಟ್ದಲ್ಲಿರುವಂಥ ಎಲ್ಲ ಮಕ್ಕಳನ್ನು ಕರೆದಿದ್ರು, ಹಾಗೆ ಒಬ್ರೊಬ್ಬರಾಗಿ ಬರ್ತಾಯಿದ್ರು ಫ್ರೆಂಡ್ಸ. ಈಗ ಸಂಜೆ ಟೈಮಲ್ಲಿ ಬರ್ತಡೇ ಸೆಲೆಬ್ರೇಷನ್ ಅಂದರೆ ಆರತಿ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಅಂತೂ ಮೇನ್ ಆರತಿ ಇಲ್ಲಾರ್ದೆ ಯಾವುದೇ ಶುಭ ಕಾರ್ಯನೂ ಮಾಡೋಂಗಿಲ್ಲ. ಕೆಲವೊಂದು ಸೈಡ್ ಮಂದಿ ಬರ್ತಡೇ ಅಂದ್ರೆ ಪ್ರತಿಯೊಂದಕ್ಕೂ ಯಾಕೆ ಆರತಿ ಮಾಡಬೇಕು, ಸುಮ್ಮನೆ ಒಂದು ಕೇಕ್ ಕಟ್ ಮಾಡಿದ್ರೆ ಬರ್ತಡೇ ಆಯ್ತಪ್ಪ, ಬರ್ತಡೇ ಸೆಲೆಬ್ರೇಷನ್ ಮುಗೀತು ಅನ್ನೋ ಅಷ್ಟು. ಕೆಲವೊಬ್ಬರು ಒಂದೊಂದು ಮನೆಯೊಳಗೆ ಒಂದೊಂದು ರೀತಿ ಪದ್ಧತಿ ಇರ್ತದೆ ಫ್ರೆಂಡ್ಸ್. ಈಗ ಅತ್ತೆ ಕೂಡ ಆರತಿನ ರೆಡಿ ಮಾಡ್ಕೊಂಬಂದರು, ಕೇಕ್ನ ಓಪನ್ ಮಾಡ್ತಾಯಿದ್ರು. ಹೊರಗಡೆ ಯಾರು ಬೇರೆಯವ್ರಿಗೇನು ಕರೆದಿಲ್ಲ ರೀ ಫ್ರೆಂಡ್ಸ, ಸುಮ್ಮನೆ ನನ್ನ ಮಗನ ಫ್ರೆಂಡ್ಸಿಗೆ ತನ್ನ ಫ್ರೆಂಡ್ಸಿಗೆ ಕರೆದು ಬಂದಿದ್ದ, ಅವರೆಲ್ಲ ಬಂದಿದ್ದರು. ಹಾಗೆ ಈ ವಿಡಿಯೋದೊಳಗೆ ಕಂಟಿನ್ಯೂ ಆಗಿ ಮಾಡಬೇಕು ಅಂದರೆ SSLC board exam ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ನಾನು SSLC board exam ಟೈಮ್ದಾಗ ನಂದು ಯಾವ ರೀತಿ ಇತ್ತು, ನನ್ನ ಮೈಂಡ್ ಯಾವ ರೀತಿ ಇತ್ತು, ಈಗ ನಾನು ಯಾವ ರೀತಿ ಅದೀನಿ ಅನ್ನೋದನ್ನು ನನಗೆ ಗೊತ್ತಿರುವಂಥ ಒಂದೆರಡು ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತ, ನನಗಾಗಿರುವಂಥ ಅನುಭವದ ಮಾತುಗಳು ಫ್ರೆಂಡ್ಸ, ಗೊತ್ತಿರುವಂಥದ್ದೇನಲ್ಲ, ಅನುಭವದ ಮಾತುಗಳು. ನಾನು ವಿದ್ಯಾರ್ಥಿಯಾಗಿದ್ದಾಗ ಯಾವ ರೀತಿ ಇದ್ದೆ, ಈಗ ನಾನು ಒಂದು ಪೇರೆಂಟ್ಸ್ ಆಗಿದ್ದೀನಿ, ಈಗ ನನಗೆ ಯಾವ ರೀತಿ ಕುತೂಹಲ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಕೂಡ ಯಾವ ರೀತಿ ಅನ್ನಿಸ್ತಿತ್ತು, ಅನ್ನಿಸ್ತಾ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಾನು ಎಕ್ಸಾಮ್ ಬರೋ ಟೈಮ್ದಾಗ ನನ್ನ ಅಪ್ಪ ಡೈಲಿ ಬರೋರು. ಅಂದರೆ ನಮ್ಮದು ಒಂದು ಹಳ್ಳಿ ಒಳಗೆ ನಮ್ಮೂರ್ಲಿಂದ ಒಂದು 20ರಿಂದ 25 ಕಿಲೋಮೀಟ್ರ್ ದೂರದಲ್ಲಿ ನನ್ನ ಎಕ್ಸಾಮ್ದು ಬೋರ್ಡ್ ಇತ್ತು. ಆ ಟೈಮಲ್ಲಿ ನಾವು ಡೈಲಿ ಹೋಗಿ ಬಂದು ಆಗಂಗಿಲ್ಲ, ಬಸ್ಸಿನ ಸೌಕರ್ಯ ಇರಲಿಲ್ಲ ಅಂತೇಳಿ ಎಕ್ಸಾಮ್ಗಿಂತ ಮುಂಚೆನೇ ಒಂದು ವಾರ ನೆಲೋಗಿ ಒಳಗೆ ಇದ್ದೇವ್ರಿ ಫ್ರೆಂಡ್ಸ. ಅಂದರೆ ಒಂದು ರೂಮ್ ಹಿಡ್ಕೊಂಡು ಒಂದು 5 ಜನ ಹುಡುಗಿಯರು ಒಂದೇ, ನಾವು 5 ಜನ ಹುಡುಗಿಯರು ಒಂದೇ ರೂಮಲ್ಲಿದ್ದು ಎಕ್ಸಾಮ್ ಟೈಮ್ದಾಗ ಡೈಲಿ ಹೋಗಿ ಬಂದು ಮಾಡ್ತಿದ್ದೆವು ಆ ನೆಲೋಗಿಯಿಂದನೇ. ಆದರೆ ನನ್ನ ಅಪ್ಪ ಡೈಲಿ ಹೋಗಿ ಬಂದು, ಅಂದರೆ ಎಕ್ಸಾಮ್ ಟೈಮ್ದಾಗ ಡೈಲಿ ಬರೋರು ಹೋಗೋರು. ಅಂದರೆ ಎಕ್ಸಾಮ್ ಮುಗಿಯೋ, ನಾವು ಎಕ್ಸಾಮ್ ಹಾಲಿಗೆ ಹೋಗೋ ಟೈಮ್ದಾಗ ನನ್ನಪ್ಪ ಹೊರಗಡೆ ಗೇಟಿಗೆ ನಿಂದ್ರೋರು. ಹಾಗೆ ಎಕ್ಸಾಮ್ ಮುಗಿಸ್ಕೊಂಡು ಬರೋ ತನಕ ಕೂಡ ಅವ್ರು ಅಲ್ಲೇ ಇರೋರು. ಹೆಂಗೆ ಬರ್ದಿ ತಂಗಿ, ಹೋಗೋ ಟೈಮ್ದಾಗ ಯಾರಿಗಾರು ಕಳ್ಸಂದೇನೋ, ಏನಾದರೂ ಕಾಫಿ ಚೀಟಿ ಈ ರೀತಿ ಅಂತಿರ್ತವೆ ನೋಡಿ, ನಡಿತಾವ್ರಿ ಫ್ರೆಂಡ್ಸ್ ನಾರ್ಮಲಾಗಿ. ಆದರೆ ಈ ಇತ್ತೀಚೆಗೆ ಒಂದು 2 ವರ್ಷ ಆಯಿತು ತುಂಬಾ ಸ್ಟ್ರಿಕ್ ಅದಾವೆ. ಆದರೆ ಕೆಲವೊಂದು ಸ್ಕೂಲ್ದಾಗ ನಡಿತಾವೆ, ಕೆಲವೊಂದು ಸ್ಕೂಲ್ದಾಗ ನಡೆಯಲ್ಲ. ಅದು ನಡೀಲಾರ್ದು ನಡೆಯೋದು ಯಾವುದನ್ನು ಮಾತಾಡೋದು ಕೂಡ ನಮ್ಮದು ತಪ್ಪಾಗುತ್ತೆ. ಒಂದೊಂದು ರೀತಿ ಒಂದೊಂದು ಇದು ಆಗುತ್ತೆ ರೀ ಫ್ರೆಂಡ್ಸ. ಹಾಗೆ ನನ್ನ ಅಪ್ಪನವ್ರು ಅವಾಗ ಯಾರಿಗಾದ್ರೂ ಕಳಿಸ್ಬೇಕಾ, ಹಿಂಗೆ ಏನೋ ಕಾಫಿ ಕಳಿಸ್ಬೇಕಾ, ಹಂಗೆ ಹಿಂಗಂತೆ. ನಾನು ಅನ್ನಕ್ಕೆ ಯಾಕಪ್ಪ ಇಷ್ಟು ಟೆನ್ಷನ್ ಮಾಡ್ಕೋತೀಯ, ಸುಮ್ಮನೆ ಕುಂದ್ರು ನೀನು ಅಂತೇಳಿ ಅವರಿಗೆ ಒಂಥರ ಏನೋ ಆ ಟೈಮ್ನಾಗ ನನಗೆ ಅರ್ಥ ಆಗ್ತಿರ್ಲಿಲ್ಲ. ನಮ್ಮಪ್ಪ ಯಾಕೆ ಹಿಂಗೆ ಮಾಡ್ಲತ್ತಾನ, ನಮ್ಮವ್ವ ಯಾಕೆ ಈ ರೀತಿ ಕೇಳಕತ್ತಾಳ, ನಮಗೇನು ಕಾನ್ಫಿಡೆಂಟ್ ಇಲ್ಲ, ನಾವು ಬರೀತಿರ್ಲಿಲ್ಲ, ನಾವು ಎಷ್ಟು ಓದೀವಿ ಅಷ್ಟು ಬರಿತೀವಿ ಅಂತ ಈ ರೀತಿ ನನಗೆ ಧೈರ್ಯ ಇತ್ತು. ಆದರೆ ನನ್ನ ತಂದೆ ತಾಯಿಗೆ ಇರಲಿಲ್ಲ. ಈಗ ನನಗೂ ಕೂಡ ಅದೇ ಸೇಮ್ ಫೀಲಿಂಗ್ ಆಗ್ಲಕತ್ತಿದ್ರು ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ಇವತ್ತು ಎಕ್ಸಾಮ್ ಇದೆ ಅಂತೇಳಿ ನನ್ನ ಮಗ ಹಾಸ್ಟೆಲಲ್ಲಿ ಇರೋ ಕಾರಣ ಬೆಳಗ್ಗೆ ಅವನ ಹಾಸ್ಟೆಲ್ ವಾರ್ಡನ್ಗೆ ಫೋನ್ ಮಾಡಿ ಒಂದು ವಿಶ್ ಮಾಡಿದೆವು ಎಲ್ಲರೂ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಸೇರಿ ಆಲ್ the best, ಚೆನ್ನಾಗಿ ಬರಿ ಅಂತೇಳಿ. ನನ್ನ ಮಗ ಒಂದು ರೀತಿ ಧೈರ್ಯದೊಳದಿಂದ ಖುಷಿಲಿಂದ ಇದ್ದ. ಅವನು ಇಲ್ಲ ಬರಿತೀನಿ, ಓದಿನಿ, ಜಳಕ ಅದು ಮುಗಿಸ್ಕೊಂಡೀನಿ, ಇನ್ನೇನು 10 ಗಂಟೆಗೆ ಎಕ್ಸಾಮ್ ಇದೆ ಹೋಗ್ತೀನಿ ಅಂತೇಳಿ ಈ ರೀತಿ ಅವನಿದ್ದಾರೆ ಫ್ರೆಂಡ್ಸ. ಆದ್ರೆ ಈಗ ಎಕ್ಸಾಮ್ ಹಾಲ್ನೊಳಗೆ ಅದಾನ, ನನಗೆ ಅಷ್ಟೇ ನರ್ವಸ್ನೆಸ್ ಅದ. ನನ್ನ ಮಗ ಎಷ್ಟು ಬರಿತಾನೋ, ಎಷ್ಟು ಬಿಟ್ಟು ಬರ್ತಾನೋ, ಕ್ವಶನ್ಗಳು ಉಳಿಸಿ ಬರ್ತಾನೋ ಅಥವಾ ಕಂಪ್ಲೀಟ್ ಮಾಡಿ ಬರ್ತಾನೋ ಅಂತೇಳಿ ಈಗ ಅರ್ಥ ಆಗ್ತಾಯಿದೆ ಒಂದು ಪೇರೆಂಟ್ಸ್ ಯಾವ ರೀತಿ ಮನಸ್ಥಿತಿ ಇರ್ತದೆ ಅನ್ನೋದು. ಯಾಕಂದ್ರೆ ಆ ಏಜಿಗೆ ಬಂದಾಗ್ಲೇ ಆ ಏಜಿನ ಮನಸ್ಥಿತಿಗಳು ಗೊತ್ತಾಗೋದು ಫ್ರೆಂಡ್ಸ. ನನಗೂ ಕೂಡ ನನ್ನ ತಂದೆ ತಾಯಿದ ಮನಸ್ಸು ಈಗ ಅರ್ಥ ಆಗ್ತಾಯಿದೆ. ನೀವು ಯಾವ ರೀತಿ ನಿಮ್ಮ ಮಕ್ಕಳು ಎಕ್ಸಾಮ್ ಬರೆಯೋ ಟೈಮ್ದಾಗ ಯಾವ ರೀತಿ ಬೋರ್ಡ್ ಎಕ್ಸಾಮ್ ಅನ್ನೋದು ಪ್ರತಿಯೊಂದು ಮಗುವಿಗೆ ಕೂಡ ಮೊದಲನೇ ಹಂತ ರೀ ಫ್ರೆಂಡ್ಸ್. ಇದು ಬೋರ್ಡ್ ಈ ಟೈಮ್ದೊಳಗೆ ಈ ಎಕ್ಸಾಮ್ದೊಳಗೆ ಅವರು ಒಳ್ಳೆ ರಿಸಲ್ಟ್ ತೆಗೆದ್ರು ಅಂದ್ರೇ ಮುಂದಿನ ಅವ್ರ ಫ್ಯೂಚರ್ ಪ್ಲ್ಯಾನಿಂಗು ಫಿಕ್ಸ್ ಆಗೋದು. ಯಾಕಂದ್ರೆ ಅವ್ರ ಪರ್ಸೆಂಟೇಜ್ ಮ್ಯಾಗ ಅವ್ರ ಇದ್ರ ಮೇಲೇ ಅವರು ಏನು ತೊಗೊಂಡ್ರೆ ಅವ್ರ ಮುಂದೆ ಸಕ್ಸಸ್ ಆಗ್ತಾರೆ ಕಾಣ್ತಾರೆ ಅನ್ನೋದು ಕೂಡ ಪ್ರತಿಯೊಂದು ಪೇರೆಂಟ್ಸ್ಗೂ ಕೂಡ ಧೈರ್ಯ ಬರ್ತದೆ ರೀ ಫ್ರೆಂಡ್ಸ. ನನಗೂ ಕೂಡ ಅಷ್ಟೇ ಇವತ್ತಿನ ದಿನ ಖುಷಿ ಕೂಡ ಇದೆ, ನರ್ವಸ್ನೆಸ್ ಕೂಡ ಇದೆ. ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ. ನಾವು ಹೊರಗಡೆ ಜನಕ್ಕೆ ಬರ್ತಡೇಗೆ ಯಾರಿಗೂ ಕರೆದಿರಲಿಲ್ಲ, ಅಂದರೆ ಸುಮ್ಮನೆ ಮಕ್ಕಳನ್ನು ಕರೆದು ಈಗ ಆರತಿನ ಮಾಡ್ಕೋತಾ ಇದ್ದೀವಿ. ನಾ ಏನು ಮಾತಾಡೀನಿ ಅನ್ನೋದು ಕೂಡ ನನ್ಗೆ ನಿಜ ಅರ್ಥ ಆಗ್ತಾಯಿಲ್ಲ. ಯಾಕಂದ್ರೆ ನನ್ನ ಎಲ್ಲ ಹಿಂದಿನ ಮೆಮೊರಿಗಳು ಕೂಡ ಬರ್ತಾ ಇದ್ದಾರೆ ಫ್ರೆಂಡ್ಸ. ನಾವು SLC ಬ್ಯಾಚ್ನೊಳಗೆ 72 ಜನ ಇದ್ದೇವೆ, ಅಂದರೆ 72 ಜನ ವಿದ್ಯಾರ್ಥಿಗಳಿದ್ದೇವೆ. ಆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮೊದಲನೇ ನನ್ನ ಮಗನೇ ಫಸ್ಟು SLC exam ಬರಿತಾ ಇರೋದು. ಅಷ್ಟೇ ಖುಷಿ ಇದೆ ರೀ ಫ್ರೆಂಡ್ಸ, ಅಷ್ಟೇ ನರ್ವಸ್ನೆಸ್ ಇದೆ ಕೂಡ ಇದೆ. ಸಾಕಷ್ಟು ಜನ ಅಂತಿರ್ತಾರೆ ನಿನ್ನ ಮಗನೇ ಫಸ್ಟ್ SLC exam ಬರಿತಾ ಇದ್ದಾನೆ ನಮ್ಮ ಗ್ರೂಪಲ್ಲಿ ಅಂತೇಳಿ. ಅಂದರೆ ನಮ್ಮ SLCದೊಂದು ಗ್ರೂಪ್ ಇರೋ ಕಾರಣ ನಾವು ಡೈಲಿ ಚಾಟಿಂಗ್ದೊಳಗೆ ಮಾತಾಡ್ತಾ ಇರ್ತೀವಿ. ಇವತ್ತು ನಿನ್ನ ಮಗಂದೇ ಫಸ್ಟ್ ಎಕ್ಸಾಮ್, ನಮ್ಮ ಗ್ರೂಪ್ನೊಳಗೆ ನಿನ್ನ ಮಗನೇ ದೊಡ್ಡವನು, ನಿನ್ನ ಮಗನೇ ಫಸ್ಟ್ SLC exam ಬರಿತಾ ಇರೋದು ಅಂಥೇಳಿ ಖುಷಿ ಆಗ್ತಾಯಿದ್ರೆ ಫ್ರೆಂಡ್ಸ. ಆದರೆ ಅಷ್ಟೇ ನರ್ವಸ್ನೆಸ್ ಕೂಡ ಈಗ ಇದೆ. ನನ್ನ ಮಗನ ಬರ್ತಡೇ ಸೆಲೆಬ್ರೇಷನ್ ಕ್ಲಿಪ್ ಕೂಡ ಒಂದು ಸ್ವಲ್ಪ ನೋಡಿ. Happy birthday to you, happy birthday to you, happy birthday to ಏ ಚಲೋ.
ತಡಿ ತಡಿ ತಡಿ.
ರೀ.
ನೀನು ಹಿಡಿ ಕೈ. ನೀ ಸಣ್ಣ.
Happy birthday, dear Devraj. Happy birthday to you.
ಮಕ್ಕಳಿಗೆ ಬರ್ತಡೇ ಅಂದ್ರೇ ತುಂಬಾ ಖುಷಿಯಾಗಿರುತ್ತೆ ಫ್ರೆಂಡ್ಸ. ಬರ್ತಡೇ ಇನ್ನೂ 15 ದಿನ 20 ದಿನಕ್ಕಿಂತ ಮುಂಚೆನೇ ಅವರು ತಲೆಯಲ್ಲಿ ಫಿಕ್ಸ್ ಆಗಿರ್ತಾರೆ, ಬರ್ತಡೇ ಮಾಡ್ಕೋಬೇಕು, ಬರ್ತಡೇ ಕೇಕ್ ತೊಗೊಂಬರ್ಬೇಕು, ಹಾಗೆ ಬಟ್ಟೆ ತೊಗೋಬೇಕು, ನನ್ನ ಬರ್ತಡೇ ಈ ವರ್ಷ ಎಲ್ಲಿ ಆಗುತ್ತಾ, ಸ್ಕೂಲಲ್ಲಿ ಆಗುತ್ತೋ ಅಥವಾ ಮನೆಯಲ್ಲಿ ಆಗುತ್ತೋ ಅಂತ. ಈ ರೀತಿ ನನ್ನ ಮಗ ಅಂತೂ ಒಂದೂವರೆ ತಿಂಗಳಿಂದ ಅದೇ ಪ್ಲ್ಯಾನಿಂಗ್ ಹಾಕ್ತಾಯಿದ್ದ. ಮಮ್ಮಿ ನಂದು ಮಾರ್ಚ್ 20ನೇ ತಾರೀಕು ಒಳಗಡೆ ಸುಟ್ಟಿ ಕೊಡುತ್ತೋ ಗೊತ್ತಿಲ್ಲ, ಅಥವಾ ಮಾರ್ಚ್ 20ನೇ ತಾರೀಕಿನ ಏನೋ ಸ್ಕೂಲ್ನೊಳಗೆ ಆಗುತ್ತೋ ಗೊತ್ತಿಲ್ಲ ಅಂತೇಳಿ. ಆದರೆ ಈ ವರ್ಷ ಅವನಿಗೆ ಬೇಗನೆ ಸುಟ್ಟಿ ಕೊಡ್ತಾರೆ ಫ್ರೆಂಡ್ಸ. ಮಾರ್ಚ್ 13ಗೆ ಅವನದು ಸ್ಕೂಲ್ ಸುಟ್ಟಿ ಕೊಟ್ಟಿರೋ ಕಾರಣ ಈಗ ಬಂದಾನೆ ಫ್ರೆಂಡ್ಸ. ಮಕ್ಕಳು ದಿನೇ ದಿನೇ ದೊಡ್ಡವರಾಗ್ತಾರೆ, ಪೇರೆಂಟ್ಸ್ಗೆ ಅಷ್ಟೇ ಖುಷಿಯಾಗುತ್ತೆ ಮಕ್ಕಳು ದಿನೇ ದಿನ. ಅಂದರೆ ಈಗ 13ನೇ ವರ್ಷ ಕಂಪ್ಲೀಟ್ ಆಗಿ 14ನೇ ವರ್ಷಕ್ಕೆ ನನ್ನ ಮಗ ಕಾಲಿಡ್ತಾ ಇರೋದು. ಹಾಗೆ ಜವಾಬ್ದಾರಿ ಕೂಡ ಜಾಸ್ತಿ ಆಗ್ತಾವೆ, ಟೆನ್ಷನ್ ಕೂಡ ಜಾಸ್ತಿ ಆಗ್ತಾವೆ. ಮಕ್ಕಳು ದೊಡ್ಡವರಾದರು ಅನ್ನೋ ಭಯ ಕೂಡ ಒಂದಿರುತ್ತೆ, ಖುಷಿ ಕೂಡ ಇನ್ನೊಂದು ರೀತಿ ಇರುತ್ತದೆ. ಪ್ರತಿಯೊಂದು ಪೇರೆಂಟ್ಸ್ಗೂ ಇದೇ ರೀತಿನ ಅಥವಾ ನೀವು ಕೂಡ ಇದೇ ರೀತಿ ಯೋಚನೆ ಮಾಡ್ತೀರ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಈಗ ಮಕ್ಕಳಿಗೋಸ್ಕರ ಅಂತೇಳಿ ಸ್ನ್ಯಾಕ್ಸ್ನ ತೊಗೊಂಡು ಬಂದಿದ್ದರು, ಸಮೋಸ ಮತ್ತು ಕೇಕ್ನ ಇಟ್ಟು ಎಲ್ಲ ಮಕ್ಕಳಿಗೆ ಕೊಡ್ತಾಯಿದ್ವಿ. ನನ್ನ ಮಗನಿಗೆ ಬರ್ತಡೇ ಸೆಲೆಬ್ರೇಷನ್ ಒಂದು ಕಡೆ ಖುಷಿಯಾಗಿತ್ತು, ಇನ್ನೊಂದು ಕಡೆ ತುಂಬಾ ಬೇಜಾರಿತ್ತು. ಯಾವ ಕಾರಣಕ್ಕೆ ಬೇಜಾರಂದರೆ ಅವನು ತಲೆ ಕೂದಲು ಕಟಿಂಗ್ ಮಾಡಿಸ್ಕೊಂಡಿರೋ ಕಾರಣ ತುಂಬಾ ಬೇಜಾರಿಂದ ಇದ್ದಾರೆ ಫ್ರೆಂಡ್ಸ್. ಯಾಕಂದರೆ ಅವನಿಗೆ ತಲೆಯಲ್ಲಿ ಸ್ವಲ್ಪ ಹೇನಾಗಿರೋ ಕಾರಣ, ಹಾಸ್ಟೆಲ್ ಇರೋ ಮಕ್ಕಳಿಗೆ ಎಷ್ಟೇ ನೀಟಿದ್ದರು ಎಷ್ಟೇ ಕ್ಲೀನ್ ಇದ್ದರೂ ಕೂಡ ಹಾಸ್ಟೆಲಲ್ಲಿರೋ ಮಕ್ಕಳಿಗೆ ತಲೆಯಲ್ಲಿ ಏನಾಗೋದು ಸಾಮಾನ್ಯ. ನನ್ನ ಮಗನಿಗೆ ಕೂಡ ಸ್ವಲ್ಪ ಸ್ವಲ್ಪನೇ ಹೇನು ಕಾಣ್ತಾಯಿದ್ದು. ಅವ್ರ ಅಜ್ಜ ಹೋಗಿ ಅಂದರೆ ನಮ್ಮ ಮಾಮಾರು ಹೋಗಿ ಅವನ್ನ ಪೂರ್ಣ ಹೇರ್ ಕಟ್ಟಿಂಗ್ನ ಮಾಡಿಸ್ಕೊಂಬಂದಿದ್ರು ಫ್ರೆಂಡ್ಸ್. ಅವತ್ತು ಹೇರ್ ಕಟ್ಟಿಂಗ್ ಮಾಡ್ಕೊಂಬಂದ ಕೂಡಲೇ ಅವನ ಮುಖ ನೋಡಿದ್ರೆ, ಅಪ್ಪ ನಾನು ಇನ್ನು 2 ದಿನದಾಗ ಬರ್ಡೇ ಅದ, ನಾನು ಕೂದಲ ಕಟ್ಟಿಂಗ್ ಮಾಡಿಸಿದ್ರು ನನಗೆ ಚಂದೇ ಅನ್ಸಲ್ಲಾಗ್ಯದ, ನನ್ನ ಮುಖ ಚಂದ ಕಾಣಲಾಗ್ಯದ ಅಂತೇಳಿ ಈ ರೀತಿ ಮಕ್ಕಳಿಗೆ ನನ್ನ ಮಗನಿಗಂತೂ ತುಂಬಾ ಬೇಜಾರಲ್ಲಿದ್ದಾರೆ ಫ್ರೆಂಡ್ಸ್. ಆದರೂ ಕೂಡ ಸ್ವಲ್ಪ ವೀಕ್ ಆಗ್ಯಾನ ಅನ್ಸಂಗಿಲ್ಲ ಅನಿಸುತ್ತೆ. ಕೆಲವೊಂದು ಮಕ್ಕಳು ತುಂಬಾ ಹೈಟು ವೇಟು ಜಾಸ್ತಿ ಇರ್ತದೆ. ನನ್ನ ಮಗ ನಾರ್ಮಲ್ ಅಷ್ಟು ಕುಳ್ಳಿಗೂ ಇಲ್ಲ, ಅಷ್ಟು ಹೈಟಿಗೆ ವೇಟಿಗೂ ಜಾಸ್ತಿ ಇಲ್ಲ. ಆ ಮೀಡಿಯಮ್ದೊಳಗೆ ನನ್ನ ಟೈಪ್ ನನ್ನ ಹೈಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಾಕಷ್ಟು ಹೈಟ್ ಅದೀನಿ, ನಂದೇನು ಹೈಟ್ ಕಮ್ಮಿ ಇಲ್ಲ ರೀ ಫ್ರೆಂಡ್ಸ. ಆದ್ರೆ ನನ್ನಷ್ಟು ಆಗ್ತಾನೆ ಅನ್ನೋದಿದೆ. ಈಗ ನೋಡಿರಿ, ಬರ್ತಡೇ ಸೆಲೆಬ್ರೇಷನ್ನ ಮುಗಿಸ್ಕೊಂಡು ಈಗ ನನ್ನ ಮಗ ಮತ್ತು ಚಿನ್ನು ಸೇರಿ ಗಿಫ್ಟ್ನ ಓಪನ್ ಮಾಡ್ತಾಯಿದ್ದಾರೆ. ಮಕ್ಕಳಿಗೆ ಏನು ಬಂದದ ಗಿಫ್ಟ್ ಅನ್ನೋದು ಭಾಳ ಕ್ಯೂರಿಯಾಸಿಟಿ ಇರುತ್ತೆ. ನಾವು ಸಣ್ಣವರಿದ್ದಾಗ ನಮ್ಮ ಬರ್ಡೇ ನಾವು ಆಚರಿಸ್ಕೊಂಡಿಲ್ಲ, ಆದರೆ ಏನಾದರೂ ನಮ್ಗೆ ಗಿಫ್ಟ್ ಯಾವ ಟೈಮದಲ್ಲಿ ಆದರೂ ಬಂದರೂ ಕೂಡ ನಾವು ಇದೇ ರೀತಿ ಮೊದಲು ಏನದ ಅದ್ರೊಳಗಿಂದ ನೋಡಬೇಕು ಅನ್ನುವ ಕುತೂಹಲದಿಂದ ಜಾಸ್ತಿ ಕಾಯ್ತಿದ್ದೇವೆ ರೀ ಫ್ರೆಂಡ್ಸ. ಈಗ ನನ್ನ ಮಗ ಮತ್ತು ನನ್ನ ಮಗನಕ್ಕಿಂತ ಹೆಚ್ಚಿಗೆ ನಮ್ಮ ಚಿನ್ನು ರೀ ಫ್ರೆಂಡ್ಸ. ನಮ್ಮ ಚಿನ್ನು ಭಾಳ ವೇಟ್ ಮಾಡ್ತಾಯಿದ್ದ, ಅದ್ರೊಳಗಿಂದ ಯಾವಾಗ ಓಪನ್ ಮಾಡಮ್ಮು ಯಾವಾಗ ಓಪನ್ ಮಾಡಮ್ಮಿ ಅಂಥೇಳಿ. ಇವತ್ತಿನ ವ್ಲಾಗ್ನ 2 ಡೇಸ್ ವ್ಲಾಗ್ ಹಾಗೆ ಮೂರನೇ ದಿನದ ವಾಯ್ಸ್ ಓವರ್ ಯಾವ ರೀತಿ ಇತ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಮತ್ತೊಮ್ಮೆ ಎಲ್ಲ ಮಕ್ಕಳಿಗೂ all the best. SLC exam ಬರೀತಿರುವಂಥ ಮಕ್ಕಳಿಗೆ ಧನ್ಯವಾದಗಳು.